ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ತಂತ್ರ ಬಂದ್ಬಿಟ್ಟು ವಶೀಕರಣದ ಬಲಿಷ್ಠವಾದಂಥ ಸ್ತ್ರೀ ಪುರುಷ ಸಂಭೋಗ ವಶೀಕರಣದ್ದು ತಂತ್ರ. ವೀಕ್ಷಕರೇ, ನೀವು ಯಾರನ್ನಾದರೂ ಕಳ್ಕೊಂಡಿದ್ದರೆ ಅಥವಾ ಪಡ್ಕೋಬೇಕಂತ ಅಂದ್ಕೊಂಡಿದ್ದರೆ, ಅವ್ರು ನಿಮ್ಮ ಮಾತು ಕೇಳ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಎಲ್ಲಿದ್ದಾರೆ, ಏನಿದ್ದಾರೆ, ಎಲ್ಲಿ ಹೆಂಗಿದ್ದಾರೆ, ಅವ್ರು ಬಿಟ್ಟಿರೋಕೆ ಆಗ್ತಾ ಇಲ್ಲ, ಬದುಕೋಕೆ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದರೆ ಈ ಒಂದು ತಂತ್ರವನ್ನು ಮಾಡಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಬಿಳಿ ಹಾಳೆ ಮೇಲೆ ಈ ಒಂದು ಚಕ್ರವನ್ನು ಬಿಡಿಸಾದ ನಂತರ ನಾನು ಮಂತ್ರವನ್ನು ಬರೆದಿದ್ದೇನೆ, ತ್ರೀಂ ಕ್ಲೀಮ್ ಅಂತ. ಅದಾದ ನಂತರ ತೆಳಭಾಗದಲ್ಲಿ ನೀವು ಯಾರನ್ನು ವಶ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಬರೆದ್ಬಿಟ್ಟು ಅದರ ತೆಳಭಾಗದಲ್ಲಿ ನಿಮ್ಮ ಹೆಸರನ್ನ ಬರೆದ್ಬಿಟ್ಟು ವೀಕ್ಷಕರೇ, ಅದಾದ ನಂತರ ನೀವು 108 ಬಾರಿ ಅಂತ ಬರೀಬೇಕಾಗ್ತದೆ. ವೀಕ್ಷಕರೇ, ಇಷ್ಟು ಮಾಡಿಬಿಟ್ಟು ಅದನ್ನು ಮಡಿಚಿಬಿಟ್ಟು ನೀವು ಕೈಯಲ್ಲಿ ಹಿಡಿದು ಈ ಒಂದು ಮಂತ್ರವನ್ನು ನೀವು 108 ಬಾರಿ ಹೇಳಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಅವ್ರ ಹೆಸ್ರ ಮೇಲೆ ಫಾರ್ ಎಕ್ಸಾಂಪಲ್ ಅವ್ರ ಹೆಸರು ನಾನು ಮೋಹಿನಿ ಅಂತ ಅನ್ಕೊತೇನೆ. ಮೋಹಿನಿ ವಶಂ, ಮೋಹಿನಿ ವಶಂ, ಮೋಹಿನಿ ವಶಂ ಅಂತ ಈ ಥರ ನೀವು 108 ಬಾರಿ ಹೇಳಿಬಿಟ್ಟು ವೀಕ್ಷಕರೇ, ಅದನ್ನು ನೀವು ಸುಟ್ಟುಬಿಡಿ ಸಾಕು. ನಿಮ್ಮಿಂದ ಯಾರು ದೂರ ಆಗಿರ್ತಾರೆ, ನೀವು ಯಾರನ್ನ ಪಡ್ಕೋಬೇಕಂತ ಅಂದ್ಕೊಂಡಿರ್ತೀರ ನೋಡಿ, ನೀವು ಪ್ರೀತಿಯಲ್ಲಿ ಮೋಸ ಹೋಗಿದ್ರೆ ಸಂಪೂರ್ಣವಾಗಿ ಅವರಾಗ ಅವ್ರು ನಿಮ್ಮ ಹತ್ತಿರ ಬರಬೇಕು, ಅವ್ರು ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕಂತ ಅನಿಸಿದ್ರೆ ಈ ಒಂದು ಕೆಲಸ ಮಾಡಿ. ಆ ವ್ಯಕ್ತಿ ಎಲ್ಲೇ ಇರಲಿ, ಯಾವುದೋ ಒಂದು ಜಾಗದೇ ಇರಲಿ ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಬರ್ತಾರೆ. ಹೌದು ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಇದ್ದರೆ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ನಂಬರ್ಗೆ ಕಾಲ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.